Sandur T V ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರಿನ ಶಿವಪುರ ಕೆರೆ ಅಭಿವೃದ್ಧಿ ಹಾಗೂ ಸೌಂದರ್ಯೀಕರಣದ ಭಾಗವಾಗಿ ಶ್ರೀ ಕುಮಾರಸ್ವಾಮಿ ದಂಡವನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಈ ಕಾಮಗಾರಿ ನಡೆಸಲು ಕೆರೆಯ ನೀರನ್ನು ಹೊರಬಿಡಲಾಗುತ್ತಿದ್ದು, ಇತ್ತೀಚೆಗೆ ಬಿಜೆಪಿ ಮುಖಂಡರು ಇದನ್ನು ಆಕ್ಷೇಪಿಸಿದ್ದರು. ಅಲ್ಲದೆ ಸಂಸದ ಇ ತುಕಾರಾಂ ಹಾಗೂ ಶಾಸಕಿ ಅನ್ನಪೂರ್ಣ ತುಕಾರಾಂ ವಿರುದ್ಧ ಕೆಲ ಆರೋಪಗಳನ್ನು ಮಾಡಿದ್ದರು. ಇದೀಗ ಕಾಂಗ್ರೆಸ್ ಮುಖಂಡರು ಇಲ್ಲಿನ ಕೃಷ್ಣಾನಗರ ಶಾಸಕರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿಗರ ಆರೋಪಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಮುಖಂಡರಾದ ನವಿಲೂಟಿ ಜಯಣ್ಣ ಮಾತನಾಡಿ, ಅಭಿವೃದ್ಧಿ ಕಾಮಗಾರಿ ನಡೆಸಲು ಸ್ವಲ್ಪ ಪ್ರಮಾಣದ ನೀರನ್ನು ಹೊರತೆಗೆಯುವ ಅವಶ್ಯಕತೆ ಇದೆ. ಸಂಡೂರು ಪೂರ್ಣವಾಗಿ ಅಭಿವೃದ್ಧಿಯಾಗಿದ್ದು, ಬಿಜೆಪಿ ಮುಖಂಡರಿಗೆ ಮಾತನಾಡಲು ವಿಷಯಗಳಿಲ್ಲದೆ ಸಣ್ಣ ವಿಷಯಗಳನ್ನಿಟ್ಟುಕೊಂಡು ಆರೋಪ ಮಾಡುತ್ತಿದ್ದಾರೆ ಎಂದರು.
ಶಿವಪುರ ಕೆರೆಯಲ್ಲಿ ಉದ್ದೇಶಪೂರ್ವಕವಾಗಿ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಶಿವಪುರ ಕೆರೆಯಲ್ಲಿ ತಮಗೆ ಗೊತ್ತಿರ್ತಕ್ಕಂಥದ್ದು ವಿಷಯ, ಎಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು. ನಮ್ಮ ಮಾನ್ಯ ಸಂಸದರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಶಿವಪುರ ಕೆರೆಯ ಅಭಿವೃದ್ಧಿ ಮತ್ತು ಅದರ ಸೌಂದರ್ಯೀಕರಣ, ಸಾರ್ವಜನಿಕರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು, ಸಂಡೂರಿನ ಅಭಿವೃದ್ಧಿಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಶಿವಪುರ ಕೆರೆಯನ್ನು ಒಂದು ಅತ್ಯಂತ ಸೌಂದರ್ಯವಾಗಿರ್ತಕ್ಕಂಥ ಒಂದು ಕೆರೆಯನ್ನಾಗಿ ಮಾರ್ಪಾಡುಗೊಳಿಸಲು, ಆ ಕೆರೆ ತುಂಬಲಿಕ್ಕೆ ಅಲ್ಲಿ ಈ ಹಿಂದೆ ತಮಗೆ ಗೊತ್ತಿದ್ದಾಗೆ ಅಲ್ಲಿ ನೀರು, ಅಲ್ಲಿನ ಆ ರಾಮಗಢ ಪ್ರದೇಶದಿಂದ ಹರಿದು ಬರ್ತಕ್ಕಂಥ ನೀರು ಅವು ಯಾವ್ಯಾವ ಕಡೆ ಹೋಗ್ತಾ ಇದ್ವು ಅನ್ನೋಂಥದ್ದು ತಮಗೆ ಗೊತ್ತಿದೆ. ಆ ನೀರನ್ನು ಶಿವಪುರ ಕೆರೆಗೆ ಶೇಖರಣೆ ಮಾಡಲಿಕ್ಕೆ ಆ ಹೊತ್ತಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಸಾಹೇಬರು ಭಾಳಷ್ಟು ಶ್ರಮಿಸಿ ಆ ಪೂರ್ಣ ಕೆರೆ ಪೂರ್ಣ ಪ್ರಮಾಣದಲ್ಲಿ ತುಂಬುವಂಥ ಕೆಲಸವನ್ನು ಮಾಡಿ, ಜೊತೆಗೆ ಅದಕ್ಕೊಂದು ಸೌಂದರ್ಯವನ್ನು ಕೂಡ ಕೊಡಬೇಕು. ಪ್ರವಾಸಿಗರು, ಇಲ್ಲಿನ ಜನಗಳು ಅಲ್ಲಿ ವಾಯು ವಿಹಾರಗಳಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಇವತ್ತು ನೂರಾರು ಜನ ಅಲ್ಲಿ ಪ್ರತಿನಿತ್ಯ ವಾಯು ವಿಹಾರವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಿನ ಹಿರಿಯರಿಗೆ, ವಯಸ್ಕರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಒಂದು ಜಿಮ್ ಕೂಡ ಅಲ್ಲಿ ನಿರ್ಮಾಣ ಮಾಡಿದರು. ಜೊತೆಗೆ ಒಂದು ಶಟಲ್ ಕಾಕ್ ಮಾಡಿದರು. ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಮಾಡಬೇಕು ರಾಜ್ಯದಲ್ಲಿ ಆ ಶಿವಪುರ ಕೆರೆಯನ್ನು ಅಂತೇಳಿ, ಈ ಇತಿಹಾಸವನ್ನು ಹೊಂದಿರತಕ್ಕಂಥ ಸಂಡೂರಿಗೆ ಒಂದು ಸೌಂದರ್ಯವನ್ನು ತಂದುಕೊಡಬೇಕು ಅಂತೇಳಿ ಭಾಳಷ್ಟು ಅಲ್ಲಿ ಶ್ರಮವಹಿಸಿ, ಭಾಳಷ್ಟು ಕಾಳಜಿ ವಹಿಸಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂತ ಬಂದರು. ಇವತ್ತು ಅವರು ಆರೋಪ ಮಾಡಿರ್ತಕ್ಕಂಥದ್ದು ಏನಂದರೆ, ಈ ಒಂದು ಶಿವಪುರ ಕೆರೆ ದಡದಿಂದ ಈ ಒಂದು ಮಧ್ಯದಲ್ಲಿರ್ತಕ್ಕಂಥ ಒಂದು ನಡುಗಡ್ಡೆ ಸೌಂದರ್ಯೀಕರಣವನ್ನು ವೀಕ್ಷಣೆ ಮಾಡಲಿಕ್ಕೆ, ನಡುಗಡ್ಡೆಯ ಸೌಂದರ್ಯೀಕರಣ ವೀಕ್ಷಣೆ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಅಲ್ಲಿಗೆ ತಲುಪಲಿಕ್ಕೆ ಅಲ್ಲಿ ಒಂದು ರಸ್ತೆ ವ್ಯವಸ್ಥೆ ಬೇಕಾಗಿದೆ. ಆ ರಸ್ತೆ ವ್ಯವಸ್ಥೆಯನ್ನು ಅಲ್ಲಿ ಮಾಡಬೇಕು ಅಂತಂದರೆ ಅಲ್ಲಿ ಅಲ್ಪ ಪ್ರಮಾಣದಲ್ಲಿ ನೀರಿದೆ. ಅಲ್ಪ ಪ್ರಮಾಣದ ನೀರಿರೋದ್ರಿಂದ ಅಲ್ಲಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ವಾಹನಗಳನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಲಿಕ್ಕೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಸ್ವಲ್ಪ ಪ್ರಮಾಣದ ನೀರನ್ನು ಅಲ್ಲಿಂದ ಹೊರತೆಗೆಯುವಂಥ ಅವಶ್ಯಕತೆ ಇದೆ. ಆ ಶಿವಪುರದ ಅಭಿವೃದ್ಧಿ ಅನ್ನುವಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸರ್ಕಾರಿ ಸ್ವಾಮ್ಯದ ನಿರ್ಮಿತಿ ಕೇಂದ್ರದಿಂದ ನಿರ್ಮಾಣವಾಗ್ತಕ್ಕಂಥ ಕೆಲಸ. ಅಲ್ಲಿನ ಪ್ರತಿಯೊಂದು ವಿಷಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಿಳಿಸಿ ಮಾಡ್ತಕ್ಕಂಥದ್ದು. ಅಲ್ಲಿ ಈಗ ಏನಾಗಿದೆ, ಅಲ್ಪ ಪ್ರಮಾಣದ ಒಂದು ನೀರು ತೆಗಿಲಿಕ್ಕೆ ಆ ನಿರ್ಮಿತಿ ಕೇಂದ್ರದವರು ಸ್ವಲ್ಪ ನೀರನ್ನು ಹೊರಗಡೆ ಬಿಟ್ಟಿದ್ದಾರೆ. ಆ ನೀರು ಹೊರಗಡೆ ಬಿಟ್ಟಿರೋದ್ರಿಂದ ಅದು ಯಾವುದೇ ಅಂತರ್ಜಲದ ಒಂದು ಇದಕ್ಕೆ ತೊಂದರೆ ಆಗೋದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗೋದಿಲ್ಲ, ಆ ಕೆರೆಗೂ ತೊಂದರೆ ಆಗೋದಿಲ್ಲ. ಅದು ಕೇವಲ ಒಂದು ಸ್ವಲ್ಪ ಪ್ರಮಾಣದ ನೀರು ಅಲ್ಲಿ ಹೊರಗೆ ತೆಗೆದುಬಿಟ್ರೆ ಅಲ್ಲಿಗೆ ತಾತ್ಕಾಲಿಕವಾದ ರಸ್ತೆಯನ್ನು ನಿರ್ಮಾಣ ಮಾಡಿ ಆ ಗೋಪುರ ವೀಕ್ಷಣೆಗೆ ತೆರಳತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಅದರಲ್ಲಿ ಯಾವುದು ದುರುದ್ದೇಶನೂ ಇಲ್ಲ. ಅದು ಎಲ್ಲವೂ ಸಾರ್ವಜನಿಕರಿಗೆ ಅನುಕೂಲವಾಗ್ತಕ್ಕಂಥದ್ದು. ಇಡೀ ಸಂಡೂರಿನ ಸಾರ್ವಜನಿಕರು ಅಲ್ಲಿ ಪ್ರತಿನಿತ್ಯ ಹೋಗ್ತಕ್ಕಂಥ ವಾಯುವಿಹಾರಿಗಳು ಕೂಡ ಇಷ್ಟಪಡ್ತಕ್ಕಂಥ ರೀತಿಯಲ್ಲಿ, ಮೆಚ್ಚುವಂಥ ರೀತಿಯಲ್ಲಿ ಅದು ಆಗ್ತಕ್ಕಂಥದ್ದು. ಅವರು ದುರುದ್ದೇಶಪೂರ್ವಕವಾಗಿ ಅವರಲ್ಲಿ ಯಾವುದೇ ಮಾತಾಡಲಿಕ್ಕೆ ವಿಷಯಗಳಿಲ್ಲ ಅಂತೇಳಿ ಸಂಡೂರು ಪೂರ್ಣವಾಗಿ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ವಿಷಯದಲ್ಲಿ ಮಾತಾಡಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಹಾಗಾಗಿ ಅವರು ಯಾವುದೋ ಒಂದು ಸಣ್ಣ ಒಂದು ಆರೋಪವನ್ನು ಇಟ್ಕೊಂಡು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಲಿಕ್ಕೆ ಅಲ್ಲಿ ಹೋಗಿ ದುರುದ್ದೇಶಪೂರ್ವಕವಾಗಿ ಆರೋಪ ಮಾಡಿರ್ತಾರೆ ಅಂತಕ್ಕಂಥದ್ದು ಸತ್ಯ ಮತ್ತು ಅವರ ಆರೋಪ ಸತ್ಯಕ್ಕೆ ದೂರ. ಇಲ್ಲಿ ಏನಿದೆ, ಇದು ಕುಮಾರಸ್ವಾಮಿಯ ಒಂದು, ಇದು ನಿಮಗೆ ಗೊತ್ತಿರ್ತಕ್ಕಂಥದ್ದು, ಕುಮಾರಸ್ವಾಮಿಯ ಒಂದು ಕೈಯಲ್ಲಿರ್ತಕ್ಕಂಥ ಆಯುಧ. ಇದನ್ನು ಮಾಡಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಸಾರ್ವಜನಿಕರು, ಪ್ರವಾಸಿಗರು, ಅಲ್ಲಿ ಬರ್ತಕ್ಕಂಥ ಯಾತ್ರಾರ್ಥಿಗಳು, ಇವರೆಲ್ಲರೂ ಕೂಡ ವಾಯುವಿಹಾರಿಗಳು, ಭಕ್ತಿ ಅಲ್ಲಿ ಬಂದರೆ ಕುಮಾರಸ್ವಾಮಿ, ನಮ್ಮ ಕುಮಾರಸ್ವಾಮಿ ನಮ್ಮ ಭಾಗದ ಆರಾಧ್ಯ ದೈವ, ನಾವು ನಂಬಿರ್ತಕ್ಕಂಥ ದೇವರು. ಆ ಕುಮಾರಸ್ವಾಮಿಯ ಒಂದು ಆ ದಂಡ ಆ ರೂಪದಲ್ಲಿ ಅಲ್ಲಿದ್ರೆ ಅಲ್ಲಿ ಒಂದು ಭಕ್ತಿಯ ವಾತಾವರಣ ಬರಲಿ, ಭಯ ಮತ್ತು ಭಕ್ತಿಯ ವಾತಾವರಣ ಬಂದು ಕುಮಾರಸ್ವಾಮಿ ಒಂದು ಇದಕ್ಕೆ ನಮಸ್ಕಾರ ಮಾಡ್ತಕ್ಕಂಥ ವಾತಾವರಣ ಬರಲಿ ಅಂತಕ್ಕಂಥ ಉದ್ದೇಶದಿಂದ ನಿರ್ಮಿಸಿರ್ತಕ್ಕಂಥದ್ದು ಇದು. ಇದರಲ್ಲಿ ಯಾವುದೂ ದುರುದ್ದೇಶ ಇಲ್ಲ. ಆಮೇಲೆ ಇಲ್ಲಿ ಮಾಡಿರ್ತಕ್ಕಂಥ ಈ ತೊಟ್ಟಿ ಏನಿದೆ ನಿಮಗೆ ಗೊತ್ತಿದೆ. ಹಲವಾರು ವರ್ಷಗಳ ಹಿಂದೆ ಶಿವಪುರ ಕೆರೆ ಏನು ಅಭಿವೃದ್ಧಿ ಆಗ್ತಕ್ಕಂಥ ಅದರ ಪೂರ್ವದಲ್ಲಿ ಎಷ್ಟೊಂದು ಜನ ಸಾರ್ವಜನಿಕರು ಕಸ ಕಡ್ಡಿಗಳನ್ನು ತಂದು ಆ ಶಿವಪುರ ಕೆರೆಯಲ್ಲಿ ಹಾಕ್ತಾ ಇದ್ರು. ಗಣೇಶಗಳನ್ನು ಕೂಡ ತಂದು ಗಣೇಶ ವಿಸರ್ಜನೆ ಅದರಲ್ಲಿ ಮಾಡ್ತಾ ಇದ್ರು. ಅದರಲ್ಲಿ ಕಲುಷಿತ ವಾತಾವರಣ ಆಗ್ತಿತ್ತು.
ನೈರ್ಮಲ್ಯ ಹಾಳಾಗ್ತಿತ್ತು. ಹಾಗಾಗಿ ಅದಾಗದೇ ಇಲ್ಲ ಅನ್ನೋ ದೃಷ್ಟಿಯಿಂದ ನಮ್ಮ ಶಾಸಕರು, ಸಂಸದರು ಮತ್ತು ಸಚಿವರು ಇಲ್ಲಿ ಒಂದು ಗಣೇಶ ತೊಟ್ಟಿಯನ್ನು ಹೊರಗಡೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಮತ್ತೊಬ್ಬ ಕಾಂಗ್ರೆಸ್ ಮುಖಂಡರಾದ ತುಮಟಿ ಲಕ್ಷ್ಮಣ ಮಾತನಾಡಿ, ಮೀನಿನ ಟೆಂಡರ್ ಹಿಡಿದವರಿಗೆ ಹೊಟ್ಟೆ ಉರಿಯಾಗಿದೆ. ಪರಾಜಿತ ಅಭ್ಯರ್ಥಿ ಬಂಗಾರಿ ಹನುಮಂತ ಅವರಿಗೂ ಸಂಡೂರಿನ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲ ಎನಿಸುತ್ತದೆ ಎಂದರು. ಕೆರೆ ಅಭಿವೃದ್ಧಿ ನೀಲನಕ್ಷೆಯನ್ನು ಬ್ಯಾನರ್ಗಳ ಮೂಲಕ ಅಲ್ಲಲ್ಲಿ ಅಳವಡಿಸಿ ಸಾರ್ವಜನಿಕರ ಗಮನಕ್ಕೂ ತರಲಾಗುವುದು ಎಂದರು.
ಏನಾಗಿದೆ ಅಂದ್ರೆ, ಈಗ ಬಿಜೆಪಿ ಅವರಿಗೆ ಏನೋ ಒಂದು ಅಪಪ್ರಚಾರ ಮಾಡಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ಅವ್ರಿಗೆ ಒಂದು ಏನಾದ್ರೂ ಒಂದು ಆಡಳಿತ ಪಕ್ಷ ಇರೋರಿಗೆ ವಿರೋಧ ಪಕ್ಷ ಏನಾದ್ರೂ ಮಾತಾಡ್ಬೇಕಲ್ಲ, ಮಾತಾಡೋಕೆ ಅವ್ರಿಗೆ ಯಾವ್ದು ಇದು ಸಿಗ್ತಾ ಇಲ್ಲ. ಎಲ್ಲೋ ಒಂದು ಇದು ಸಿಕ್ಕತ್ತೆ ಮೂಲೆಯಲ್ಲಿ ಮಾತಾಡಕ್ಕೆ ನಿನ್ನೆಲ್ಲ ಮೊನ್ನೆಲ್ಲ ಹೋಗಿ ಮಾತಾಡ್ತಾರೆ. ಆದ್ರೆ ಇದೆಲ್ಲ ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಇಲ್ಲಿ ಇಲ್ಲೆಲ್ಲ ಹೋಗ್ಲಿಕ್ಕೆ ಒಂದಿಷ್ಟು ಜಾಗ ಬೇಕಾಗಿದೆ. ಅದರಿಂದ ಸ್ವಲ್ಪ ನೀರು ತೆಗಿಯಕ್ಕೆ ಅಷ್ಟೇ ಬಿಟ್ರೆ ಬೇರೆ ಯಾವ ಉದ್ದೇಶ ಇಲ್ಲ ಇದರಲ್ಲಿ.
ತಾತ್ಕಾಲಿಕ ಟೆಂಪ್ರ ಟೆಂಪ್ರವರಿ ರಸ್ತೆ ಇಲ್ಲಿ ಟೆಂಪ್ರವರಿ
ಟೆಂಪ್ರವರಿ ಟೆಂಪ್ರವರಿ ಆಗಿ ಅದು ಬಿಟ್ರೆ ಬೇರೆ ಯಾವುದು ಉದ್ದೇಶ ಇಲ್ಲ. ಕೆಲವ್ರು ಯಾರೋ ಟೆಂಡರ್ ತಗೊಂಡಿದ್ರಂತೆ, ಪಾಪ ಅವ್ರಿಗೇನೋ ಹೊಟ್ಟೆ ಏನೋ ಆಗಿರ್ಬೋದು. ಇದರಲ್ಲಿ ಎಷ್ಟು ಮಟ್ಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಮೀನು ಸಿಗ್ತಿತ್ತು ಎಲ್ಲ ಗೊತ್ತಿಲ್ಲ. ಅಲ್ಲಿ ನೀರೇ ಇಲ್ಲ, ಮೂರಡಿ ನೀರಿಲ್ಲ, ಅಲ್ಲಿ ಎರಡೂವರೆ ಮೂರಡಿ ನೀರಿಲ್ಲ. ಅದರಲ್ಲಿ ಎಷ್ಟು ಮಟ್ಟಿಗೆ ಮೀನು ಸಿಗ್ತಿದ್ವು ಗೊತ್ತಿಲ್ಲ. ಪಾಪ ಅವ್ರಿಗೇನೋ ಹೊಟ್ಟೆ ಉರಿ ಆಗಿರ್ಬೋದು. ಅದ್ರ ಉದ್ದೇಶ ಇಟ್ಕೊಂಡು ಇದೆಲ್ಲ ಪಾಪ ಅವ್ರಿಗೆ ಕೂಡ ಪರಾಜಿತ ಅಭ್ಯರ್ಥಿಗೆ ಅವ್ರಿಗೆ ಕೂಡ ಮಾಹಿತಿ ಸಂಡೂರ್ ಬಗ್ಗೆ ಮಾಹಿತಿ ಐತಿ ಎಲ್ಲ ಗೊತ್ತಿಲ್ಲ. ನಾನು ತಿಳಿದ ಮಟ್ಟಿಗೆ ಅವ್ರಿಗೇನೋ ಸಂಪೂರ್ಣವಾಗಿ ಮಾಹಿತಿ ಐತಿ ಎಲ್ಲ ಗೊತ್ತಿಲ್ಲ. ಬಟ್ ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತಿಳಿಪಡಿಸಲಿಕ್ಕೆ ಮತ್ತೆ ಗುರುತಾಗಲಿಕ್ಕೆ ಇದನ್ನ ಒಂದು ನಮ್ಮ ಸಂಡೂರು ತಾಲೂಕಿನ ಸುತ್ತಮುತ್ತ ಒಂದು ನಾಲ್ಕೈದು ಕಟೌಟ್ ಮೂಲಕ, ಬ್ಯಾನರ್ಗಳ ಮೂಲಕ ನಾವು ಸಾರ್ವಜನಿಕರ ಗಮನ ಕೂಡ ಇದನ್ನೆಲ್ಲ ತರ್ತೀವಿ.
ಬ್ಯಾನರ್ ಹಾಕ್ತೀವಿ, ಹಾಕಿ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ.
ಸಂಡೂರು ಪಟ್ಟಣಕ್ಕೆ ಹದಿನೈದು ದಿನಕ್ಕೊಮ್ಮೆ ನೀರು ಬಿಡಲಾಗುತ್ತಿದೆ ಎಂಬ ಬಿಜೆಪಿಗರ ಆರೋಪಕ್ಕೆ ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್ ಪ್ರತಿಕ್ರಿಯಿಸಿದ್ದು ಹೀಗೆ.
ಸಂಡೂರು ಜನತೆ ಮೊದಲ ಕಾಲದಲ್ಲಿ ಎಷ್ಟು ಪಾಪ್ಯುಲೇಷನ್ ಇತ್ತು, ಈಗಿನ ಪಾಪ್ಯುಲೇಷನ್ ಎಷ್ಟಿದೆ ಅಂತೇಳಿ ಎಲ್ಲ ಸಾರ್ವಜನಿಕರಿಗೆ ಗೊತ್ತಿರೋದು. ಇದರಲ್ಲಿ ಏನಾಗಿದೆ, ನಾರಿಲ್ಲ ಡ್ಯಾಮಿಂದ ನಮಗೆ ಬರಬೇಕಾಗಿರೋ ನೀರು ಅದು ಕೂಡ ತುಂಗಭದ್ರಾ ಡ್ಯಾಮಿಂದ ಅಲ್ಲಿಗೆ ಬರೋಕೆ ನಮ್ಮ ಮಾನ್ಯ ಸಚಿವರು, ಸಂಸದರು ಬಹಳ ಶ್ರಮಪಟ್ಟು ಅಲ್ಲಿ ಡ್ಯಾಮ್ ನೀರು ಕೂಡ ಬಂದಿದೆ. ಆ ಅರವತ್ನಾಲ್ಕೂವರೆ ಲಕ್ಷ ಲೀಟರ್ ನಮ್ಮ ಸಂಡೂರಿಗೆ ಬೇಕಾಗಿರೋದು ಪರ್ ಡೇ. ಅಂಥದ್ದು ಈಗ ಬರ್ತಿರೋದು ನಲ್ವತ್ತು ಲಕ್ಷ ಲೀಟರ್ವರೆಗೆ ಬರ್ತಾ ಇದೆ. ಸ್ವಲ್ಪ ಶಾರ್ಟ್ ಫಾಲ್ ಇರೋದ್ರಿಂದ ಸ್ವಲ್ಪ ದಿನಗಳಿಗೆ ಒಂದು ಸ ಬೇರೆಯವ್ರು ಆರೋಪ ಮಾಡಿದಂಗೆ ಸ್ವಲ್ಪ ನೀರಿನ ಸಮಸ್ಯೆ ಇರೋದು ನಿಜ. ಅಂದ್ರೆ ನಾವೇನು ಅದಕ್ಕೆ ತಳ್ಳಾಗ್ತಾ ಇಲ್ಲ, ಬಟ್ ಅದಕ್ಕೇನು ಪರಿಹಾರ ಹುಡುಕ್ಬೇಕು, ಜನರಿಗೆ ಏನಾಗಬೇಕು. ಇವತ್ತಿನ ದಿನಗಳಲ್ಲಿ ನೂರ ಇಪ್ಪತ್ತೆಂಟು ಬೋರ್ ಬೋರ್ವೆಲ್ಲು ಎಲ್ಲ ಜನರಿಗೆ ಯೂಸ್ ಮಾಡ್ಲಿಕ್ಕೆ ನೀರು ಕೊಡ್ತಾ ಇದೆ. ಅದು ಬಿಟ್ಟು ಹದಿನೈದು ನಮ್ ಏನಣ್ಣ ಇಲ್ಲ ಅದು ಹದಿನೈದು ನಮ್ಮ ಫಿಲ್ಟರ್ ವಾಟರ್ thanks ಇವತ್ತಿಗೂ ವರ್ಕಿಂಗ್ ಆಗ್ತಿದ್ದಾವೆ. ಸೆಕೆಂಡ್ರಿ ವಾಟರ್ ನೀರು ಅಲ್ಲಿಂದ ಬರೋಕೆ ಹಳೆ ಪೈಪ್ಲೈನ್ ಇರೋದ್ರಿಂದ ಈಗ ನಮ್ಗೆ ಇನ್ಪುಟ್ ಇರೋದು ನಮಗೆ ಮೂವತ್ತೈದು ಲಕ್ಷ ಲೀಟರ್ ಬರ್ತಾ ಇದೆ. ನಡುಕ್ಕೆ ಏನಾಗ್ತಾ ಇದೆ, ಸ್ವಲ್ಪ ಈ ಟ್ರಾನ್ಸ್ಪೋರ್ಟ್ ಗಾಡಿಗಳು ಇಲ್ಲ ಹೋಗ್ತಾ ಏನೋ ಡ್ಯಾಮೇಜ್ ಆಗಿ ಸ್ವಲ್ಪ ನೀರು ಇದರ ಪೈಪ್ಲೈನ್ ಹೊಡೆದಿರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಿದೆ. ಲಾಸ್ಟ್ ವೀಕ್ ಸ್ವಲ್ಪ ಆಗಿರೋದು ನಿಜ, ಸ್ವಲ್ಪ ಅಲ್ಲಿ ವಿಳಂಬ ಆಯಿತು. ಅದಕ್ಕೆ ತಕ್ಷಣನೇ Chief officer, water related officers, district level officer ಅಲ್ಲಿ ಶಾಸಕರು, ನಾವು, ಸಂಸದರು ಎಲ್ಲರೂ ಮಾತಾಡಿ ಅದಕ್ಕೆ ಈಗ ವರ್ಕ್ ಏನು ಹದಿ ಐವತ್ನಾಲ್ಕೂವರೆ ಕೋಟಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಆ ವರ್ಕ್ ಅತಿ ಶೀಘ್ರದಲ್ಲಿ ಮಾಡ್ಬೇಕಂತೇಳಿ ನೀವು ಹೋದ್ರೆ ನೋಡ್ಕೋಬಹುದು. ಈಗ ಪೈಪ್ ಲೈನ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಆ ಕಡೆ ಕೂಡ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆ ವರ್ಕ್ ಸಪ್ಲೈ ಕಂಪ್ಲೀಟ್ ಆದ್ರೆ ಇನ್ನ ಒಂದು ಎರಡು ಜನರೇಷನ್ಗೆ ಸಂಡೂರಿಗೆ ನೀರಿನ ಸಮಸ್ಯೆ ಆಗೋದಿಲ್ಲ.
ಪತ್ರಿಕಾಗೋಷ್ಠಿ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏಕಾಂಬರಪ್ಪ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷೆ ಆಶಾಲತಾ ಸೋಮಪ್ಪ, ಕುರುಬರ ಸತ್ಯಪ್ಪ, ಜಿ ವೀರೇಶ್, ಗಡಂಬ್ಲಿ ಚೆನ್ನಪ್ಪ, ಸಾಧನಾ ಬೋಯ್ಟೆ, ಹಿರೇಶ್ ಸಿಂದೆ, ಕಾಳಿಂಗೇರಿ ಮಲ್ಲಿಕಾರ್ಜುನ್, ಅಶೋಕ್ ಹಿರಳ್, ದಾದಾ ಕಲಂದರ್, ನಬಿಸಾಬ್ ಇತರರು ಇದ್ದರು. ಸ್ನೇಹಿತರೆ, ನೀವಿನ್ನೂ ಸಂಡೂರು ಟಿವಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನೋಟಿಫಿಕೇಶನ್ ಪಡೆಯಿರಿ.